ಈ ವಿಡಿಯೋದಲ್ಲಿ ನಾನು ಚಿಮ್ನಿ ಫಿಲ್ಟರನ್ನು ಹೇಗೆ ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ತೀನಿ. ನಾನು ತುಂಬ ಥರದ ಕ್ಲೀನಿಂಗ್ನ ಫಾಲೋ ಮಾಡಿದ್ದೆ. ಕೆಲವರು ಲೆಮನ್ ಹಾಕಿ ಟ್ರೈ ಮಾಡಿ ಹೇಳಿದ್ರು ಬೇಕಿಂಗ್ ಸೋಡಾ ಜೊತೆ, ಇಲ್ಲ ಕೆಲವರು ಬರೀ ಬಿಸಿನೀರು ಮತ್ತು ಲೆಮನ್ ಹಾಕಿ ಮಾಡಿ ಅಂತ ಹೇಳಿದ್ರು. ನೀವು ಸ್ಕ್ರಬ್ ಎಲ್ಲ ಮಾಡಬೇಕಾಗತ್ತೆ. ಬಟ್ ನಾನಿವತ್ತು ನಿಮಗೆ ತೋರಿಸೋ ಪೌಡರಲ್ಲಿ ನೀವು ಸ್ಕ್ರಬ್ ಮಾಡೋದಾಗ್ಲಿ ಏನೂ ಇಲ್ಲ, ಜಸ್ಟು ಆ ಪೌಡರ್ನ ಹಾಕಿ ಒಂದು 2 ನಿಮಿಷ ಇಟ್ರೂ ಸಾಕಾಗತ್ತೆ. ಈಗ ನೋಡಿ, ಚಿಮ್ನಿ ಈ ಥರ ತುಂಬಾನೇ ಗಲೀಜಾಗಿದೆ. ಇದು ನಾನು ಆ್ಯಕ್ಚುಲಿ ಬೇಕಂತಲೇ ಈ ಥರ ಗಲೀಜು ಮಾಡಿದ್ದೀನಿ, ಇನ್ನೂ ಮಾಡಬೇಕಿತ್ತು. ಬಟ್ ನಾನು ಕ್ಲೀನಿಂಗ್ ಹ್ಯಾಕ್ನ ತೋರಿಸ್ಬೇಕು ಅಂತ ಇವಾಗಲೇ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರಕ್ಕಿಂತ ತುಂಬಾನೇ ಕೊಳೆ ಆದ್ರೂ ನಿಮಗೆ ಕ್ಲೀನ್ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಕೊಳೆ ಇದ್ರೂ ನೀಟಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನಾನು ಹಾರ್ಪಿಕ್ ಇದ್ದು ಡ್ರೈನ್ ಎಕ್ಸ್ಪರ್ಟ್ ಇದು ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಹಾರ್ಪಿಕ್ ಡ್ರೈನ್ ಕ್ಲೀನರ್ ಇಲ್ಲ ಅಂದರೆ ಯಾವುದೇ ಡ್ರೈನ್ ಕ್ಲೀನರ್ನ ಯೂಸ್ ಮಾಡ್ಕೋಬೋದು. ಈಗ ನೀವು ಯಾವ ಚಿಮ್ನಿನ ಕ್ಲೀನ್ ಮಾಡ್ಕೋಬೇಕು ಫಿಲ್ಟರ್ನ, ಅದಕ್ಕೆ ನಾನು ಈ ಡ್ರೈನ್ ಎಕ್ಸ್ಪರ್ಟ್ ಇದು ಪೌಡರ್ನ ಹಾಕ್ತಾ ಇದ್ದೀನಿ. ಇಲ್ಲ ಯಾವುದೇ ಡ್ರೈನ್ ಪೌಡರ್ನ ಹಾಕ್ಬಿಟ್ಟು ಒಂದು ಪ್ಯಾಕೆಟನ್ನು ಯೂಸ್ ಮಾಡಿದ್ದೀನಿ ಸ್ಯಾಶೆನ. ಅದಕ್ಕೆ ಬಿಸಿನೀರನ್ನು ಹಾಕೋಬೇಕು. ಒಂದು ಸೈಡ್ ಹಾಕಿದ್ಮೇಲೆ ಪೌಡರ್ ಹಾಕಿ ಬಿಸಿನೀರು ಹಾಕೊಂಡ್ರೆ, ಈಗ ಇನ್ನೊಂದು ಸೈಡ್ ಪುನಃ ಅರ್ಧ ಪ್ಯಾಕೆಟ್ ಉಳಿದಿತ್ತು, ಅದನ್ನ ಹಾಕಿ ನೀರನ್ನ ಹಾಕೊಂಡು ಬಿಸಿನೀರೇ ಇದು ಹಾಕಿ ಒಂದು 2 ನಿಮಿಷ ಇಟ್ಟರೆ ಸಾಕು. ನೀವು ಜಾಸ್ತಿ ಇಟ್ರೂ ನಡೆಯುತ್ತೆ, ಬಟ್ ನೀವು ಒಂದು 2 ನಿಮಿಷ ಇಟ್ಟರೆ ನೋಡಿ ನಿಮ್ಗೆ ಈಗಲೇ ಕಾಣಿಸುತ್ತೆ ಎಷ್ಟು ಕೊಳೆ ಆಚೆ ಬಂದಿದೆ ಅಂತ. ನಾನು ಏನೂ ಮಾಡಿಲ್ಲ, ಸ್ಕ್ರಬ್ ಮಾಡಿಲ್ಲ, ಏನೂ ಮಾಡಿಲ್ಲ, ಜಸ್ಟ್ ಹಾಕಿ 2 ನಿಮಿಷ ಇಟ್ಟಿದ್ದೀನಿ. ಈಗಲೇ ಎಲ್ಲ ಕೊಳೆ ಆಚೆ ಬರ್ತಾ ಇದೆ. ಒಂದು 5 ನಿಮಿಷ ನೀವು ಇದನ್ನ ಇಟ್ಬಿಡಿ. ನೋಡಿ ಈಗ ಕಾಣಿಸ್ತಾ ಇದೆ, ಎಲ್ಲ ಆಚೆ ಬರ್ತಾ ಇದೆ, ಕ್ಲೀನ್ ಆಗಿ ಬರ್ತಾ ಇದೆ. ನಾನು ಏನು ಸ್ಕ್ರಬ್ ಮಾಡಿಲ್ಲ, ನೋಡಿ ಎಷ್ಟು ಈಸಿಯಾಗಿ ಬಂತು ಅಂತ. ಇದಕ್ಕೆ ಈಗ ನಾನು ಇನ್ನೊಂದು ರೌಂಡ್ ಬಿಸಿನೀರನ್ನ ಹಾಕೊಂಡು ಒಂದು ರೌಂಡ್ ಕ್ಲೀನ್ ಮಾಡಿಕೊಂಡು ಲಾಸ್ಟ್ಗೆ ಒಂದು ಸೋಪಲ್ಲಿ ಇದನ್ನ ನಾನು ಕ್ಲೀನ್ ಮಾಡ್ಕೋತೀನಿ. ಇದಕ್ಕೆ ನಾನೀಗ ಸೆಕೆಂಡ್ ರೌಂಡ್ ಬಿಸಿನೀರು ಹಾಕ್ತಾ ಇದ್ದೀನಿ, ಯಾಕಂದ್ರೆ ಎಣ್ಣೆ ಪಸೆ ಎಲ್ಲ ಇದ್ರೆ ಬಿಸಿನೀರಲ್ಲಿ ಕ್ಲೀನ್ ಆಗಿ ಹೋಗುತ್ತೆ. ಹಾಗಾಗಿ 2 ರೌಂಡು ಬಿಸಿನೀರಲ್ಲಿ ಇದನ್ನ ಹಾಕಿ ಜಸ್ಟ್ ಈ ತರ ನೀವು ಬಿಸಿನೀರಲ್ಲಿ ವೈಪ್ ಮಾಡ್ಕೊಂಡ್ರೆ ಆಯ್ತು. ಆಮೇಲೆ ಟ್ಯಾಪಲ್ಲಿ ನೀವು ಸೋಪನ್ನು ಹಾಕೊಂಡು ಸ್ಕ್ರಬ್ ಮಾಡ್ಬೇಕಂತನೂ ಇಲ್ಲ, ಯಾಕಂದ್ರೆ ನೀವೇ ನೋಡಿದ್ದೀರಾ ನಾನೇನು ಸ್ಕ್ರಬ್ ಮಾಡ್ದೇನೆ ಎಲ್ಲ ನೀಟಾಗಿ ಕ್ಲೀನ್ ಆಗಿದೆ. ಸೊ ಇದು ತುಂಬಾನೇ ನನಗೆ ಹೆಲ್ಪ್ ಆಯಿತು ಈ ಪೌಡರ್ನ ಯೂಸ್ ಮಾಡಿಬಿಟ್ಟು ಮಾಡೋದು. ನನ್ನ ಫ್ರೆಂಡ್ ಆ್ಯಕ್ಚುಲಿ ಇದನ್ನು ನನ್ಗೆ ಸಜೆಸ್ಟ್ ಮಾಡಿದ್ರು. ಫಸ್ಟ್ ಹೇಳುವಾಗ ನಾನು ಅಂದ್ಕೊಂಡೆ ಇದು ಹೋಗ್ಲಿಕ್ಕಿಲ್ಲ, ಯಾಕಂದರೆ ತುಂಬ ಸಲ ನಾನು ತುಂಬಾನೇ ಸ್ಕ್ರಬ್ ಮಾಡಿದ್ರು ಸೈಡಲ್ಲೆಲ್ಲ ಉಳಿತಾ ಇತ್ತು ಕಳೆ. ಹಾಗಾಗಿ ನನಗೆ ಸ್ವಲ್ಪ ಡೌಟ್ ಇತ್ತು ಈ ಡ್ರೈನ್ ಕ್ಲೀನರಲ್ಲಿ. ಬಟ್ ನಾನು ಟ್ರೈ ಮಾಡಿದ್ದೀನಿ, ತುಂಬ ಟೈಮಿಂದ ಟ್ರೈ ಮಾಡ್ತೀನಿ, ಆಲ್ಮೋಸ್ಟ್ 1 ಇಯರಿಂದ ಈಗ ಟ್ರೈ ಮಾಡ್ತಾ ಇದ್ದೀನಿ. ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ, ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಜಸ್ಟ್ ಒಂದು ಡ್ರೈನ್ ಪೌಡರಲ್ಲಿ ನೀವು ಇದನ್ನು ನೀಟಾಗಿ ಫಿಲ್ಟರನ್ನು ಕ್ಲೀನ್ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.